ಸ್ವಾಮಿಲ್ನ ಮಿತ್ತು ಕೇಸ್ ಆವು ಅವು ವಿಷಯ ಅತ್ತು ಕೇಸ್ಗೆ ಮಾತ ಭಯ ಮಲ್ಪುನ ಸ್ವಾಮಿಲ್ಲ ನಮತ್ತು ಜಾತಿ ಓಲಿಪೋಡು ಕೇಂದ್ರ ಇಲ್ಲಗ ಸೀಮಿತವಾದಿ ಪೋಡು ಧರ್ಮ ಬನ್ಪುನ ತುಳಸಿ ಕಟ್ಟೆ ಹಿಡಿದು ಬಿದೇ ಬರೋಡು ತುಳಸಿ ಕಟ್ಟೆ ಮುಟ್ಟ ನಮಗೆ ಜಾತಿ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಬಹಳ ಕಾಲಘಟ್ಟಡು ಈ ವ್ಯವಸ್ಥೆಗೋಸ್ಕರನೇ ಹೋರಾಟ ಮಲ್ತೊಂದು ಬೈದೀನಿ. ಹಿಂದೂಲು ಒಟ್ಟಾವಡು, ಹಿಂದೂಲು ಒಗ್ಗಟ್ಟಾವಡು, ಹಿಂದೂಲು ಐಕ್ಯಮತ್ಯಗೆ ಬರೋಡು, ಜಾತಿ ಬನ್ಪುನೇನು ಇಲ್ಲಾಡ್ದೀವಡು, ನೀತಿ ನಮನ ಒಟ್ಟಿಗೆ ದೀಡ್ ನಮ್ಮ ಮಾತಿರ್ಲ ಏಕ ವ್ಯವಸ್ಥೆದ ಅಡಿಟ್ ಬರೋಡು ಪನ್ಪುನ ದೃಷ್ಟಿಡ್ ಅವು ಬೇತೆ ಬೇತೆ ಹೋರಾಟದ ಮಜಲ್ ಇತ್ತುಂಡು. ಲವ್ ಜಿಹಾದ್ ಇಪ್ಪು, ಲ್ಯಾಂಡ್ ಜಿಹಾದ್ ಇಪ್ಪು, ಮತಾಂತರ ಇಪ್ಪು, ಗೋಹತ್ಯಾ ವಿರುದ್ಧ ಇಪ್ಪು, ಈ ಮಾತ ವ್ಯವಸ್ಥೆಯೆಲ್ಲ ಒಟ್ಟು ಸೇರಾದು ಹೋರಾಟ ಮಲ್ತೊಂದು ಬತ್ತನ ಉದ್ದೇಶ ಒಂಜೆ ಹಿಂದೂ ಸಮಾಜ ಜಾಗೃತ ಸಮಾಜ ಆವಡು, ಒಗ್ಗಟ್ಟು ಬರೋಡು, ಐಕ್ಯಮತ್ಯ ಬರೋಡು. ವರ್ಷ ವರ್ಷ ಈ ರಾಷ್ಟ್ರೀಯ ಹೆದ್ದಾರಿಡ್ ಕೈತಲ್ಡಿಪ್ಪನ ಒಂಜಿ ಶನಿ ಸಾನ್ನಿಧ್ಯಡ್ ಸುಮಾರು 22 ವರ್ಷದಿಂಚ ಶನಿಕಥಾ ಪೂಜೆಯನ್ನು ಮಲ್ಪನ ಮೂಲಕ ಈ ಭಾಗದ ಒಂಜಾತ್ ಹಿಂದೂ ಬಂಧುಲೇನು ಒಟ್ಟು ಮಲ್ಪನ ಒಂಜಿ ಕಾರ್ಯ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ವೀರಮಾರುತಿ ಶಾಖೆ ಕರಿಯಕಲ್ಲು ಈ ಭಾಗದ ಅವನ್ನುಂಡು. ವರ ವರ ನಮ್ಮ ಕಾಪುಣು ಒಂದು ಮಾತ ಬೋಡ ಶಾಸ್ತ್ರ ಬನ್ಪುಣು ಒಂದು ದೇಗ್ ಬೋಡು. ಮನುಷ್ಯೆ ಪುಟ್ಟುದ್ ಬರ್ಪೆ, ಪುಟ್ಟುದ್ ಬರ್ನಾಗ ದೇಹ ಎಂಚೆಪ್ಪುಣು ಒಂದು ಕೇಂದ್ರ ರಕ್ತ ಮಜ್ಜ ಮಾಂಸ. ಈ ರಕ್ತ ಮಜ್ಜ ಮಾಂಸದ ದೇಹನ ಪಸೊಂದು ದಾದ ಮಲ್ಪೋಲಿ ಪಂಡ ಅಪಯಮ್ಮ ಯೋಚನೆ ಮಲ್ತದ ಒಂಜಿ ಪುದರ್ ದೀಪೇರು. ಆ ಪುದರ್ the ಒಂದು ಆ ಪುದರೆಡ್ ದಾದ ಮಲ್ಪೋಲಿ ಇಂದು ಕೇಂಡ ಏರಾಂಡಲ ಒಂಜಿ ಯೋಚನೆ ಮಲ್ತದ ಅಪಯಮ್ಮ ಪುದರ್ ದಿಯೇರ್ ಬಣ್ಣ ನನ ಅಪಯಮ್ಮ ಮನಸ್ಸು ಮಲ್ತದ ಶಾಲೆಗೆ ಸೇರಾಬೇರು. ಶಾಲೆಡ್ ಒಂಜಾತ ವಿದ್ಯೆ ಸಿಕ್ಕಂಡು, ವಿದ್ಯೆ ಸಿಕ್ಕದಾನಾಗ ಏರ ಒಂಜಿ ಗುರು ಸಿಕ್ಕುವೇರು, ಆ ಗುರುಡ್ದಾವರ ಸಂಸ್ಕಾರ ಸಿಕ್ಕಂಡು, ಆ ಸಂಸ್ಕಾರ ಬುಳೆ ಒಂದು ಬುಳೆ ಒಂದು ಪೋದಾನಾಗ ಈ ಮನುಷ್ಯತ್ವ ಅಥವಾ ಈ ದೇಹ ಅನ್ ಪನ್ಪುನ ದಾದ ಉಂಡು ಕೊಂಚ ಯೋಗ್ಯತೆ ಬರ್ಪುಣು ಒಂದು ಪನ್ಪುಣು ಶಾಸ್ತ್ರ. ಆ ಯೋಗ್ಯತೆ ಬತ್ತಂಡ ಯಾವಂದು ಆ ಯೋಗ್ಯತೆಯನ್ನು ಸಮಾಜಕ್ಕೆ ಸರಿಯಾದವೇನು ನಮ್ಮ ಎತ್ತಾವುಡು, ಅರ್ಥಾತ್ ಆ ಯೋಗ್ಯತೆ ಬತ್ತನಂದಾಂಡ ಐಟ್ ದಾದಾಂಡಲ ಎಡ್ಡೆ ಕೆಲಸಕ್ಕೆ ಪ್ರೇರಣೆ ಮಲ್ಪೊಡು ಪನ್ಪುನ ಉದ್ದೇಶ ಉಂಡು. ಆ ಉದ್ದೇಶಗೋಸ್ಕರ ಬೇತೆಕ್ಲೆಗ್ ಅಕ್ಲೆಗಾಯಿನ ಒಂಜಿ ಧರ್ಮ ಕೇಂದ್ರ ಉಂಡು. ಆ ಕೇಂದ್ರ ಲೇಡ ಅಕ್ಲೆಗ್ ಬೋಡಾಪುನ ವ್ಯವಸ್ಥೆಯಲ್ಲಿ ತಿಕ್ಕೊಂಡು ನಮಕ್ ಧರ್ಮ ಕೇಂದ್ರಲುಲ್ಲ, ದೇವಸ್ಥಾನ ಉಲ್ಲ, ಮಠ ಮಂದಿರ ಮಾತ ಉಂಡು. ಅಣ್ಣ ನಮ್ಮ ಕೌಲು ಪೊಂಡ ದಾದ ತಿಕ್ಕೊಂಡು ಒಂದು ಕೇಂದ್ರ ತೀರ್ಥ ಪ್ರಸಾದ ಬುಡ್ನ ಬುಕ್ಕ ದಾಲ ತಿಕ್ಕುಜಿ. ಐಕೋಸ್ಕರ ನಮ್ಮ ಹಿರಿಯಾಕಲು ಇಂಚಿತ್ತಿನ ಮಂಜಿ ಸದ್ಧರ್ಮ ಕಾರ್ಯಾಲಯ ನಾನಗ ಅಲ್ಪ ಒಂಜಿ ಧರ್ಮಸಭೆ ಮಲ್ಪೊಡು, ಆ ಧರ್ಮ ಸಭೆಟು ಮಂಜಾತ್ ಧರ್ಮದ ಚಿಂತನೆ ಲಾಬುಡು ಪನ್ಪುನ ಉದ್ದೇಶ ಪತ್ತೊಂದು ಅಲ್ಪ ಅಲ್ಪ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ ಇಂಚಿನ ಧರ್ಮ ಕಾರ್ಯಲೇನು ಅಲ್ಪ ಅಲ್ಪ ಮಂತೊಂದು ಉಂಟು. ಒಂದೊಂದು ಸೊಗಸುದ ಕಾಲಘಟ್ಟ, ವೈಭವದ ಕಾಲಘಟ್ಟ.
ಈ ವೈಭವದ ಕಾಲಘಟ್ಟಡು ಅನಂತ ದೇವಸ್ಥಾನಲ ಬ್ರಹ್ಮಕಲಶಾಯಿನ ಒಂಜಿ ಸುವರ್ಣ ಕಾಲ. ಈ ಸುವರ್ಣ ಕಾಲಡು ಇಡೀ ಹಿಂದೂ ಸಮಾಜ ಒಗ್ಗಟ್ಟಾದ ಐಕ್ಯಮತ್ಯಾಗ ಬತ್ತನ ಮಂಚ ಕಾಲಘಟ್ಟ. ನಿಕಲು ಕರಿನ ಮಹಾಕುಂಭನ್ ತುಯ್ಯಾರಡ ಸುಮಾರು 45 ದಿನದ ಅವಧಿಡ್ 45 ಕೋಟಿ ಜನ, 65 ಕೋಟಿ ಜನ ಮೀತೀರ್. 65 ಕೋಟಿ ಜನ ಅವಳು ಮೀತೇರ್ ಪಂಡ ಅವಳು ಒಂಜಿ ದೇವಸ್ಥಾನ ಇಜ್ಜಿ, ಪ್ರಸಾದ ಕೊರ್ರೆ ಶಿವಾನಂದ ಶಾಂತಿಯರ್ನ ಲೆಕ್ಕಂತಿನ ಬೆರಣೇರಿದ್ದಿಯಾನು, ಅಥವಾ ದಾದಾಂಡಲ ತೊಟ್ಟೆರ್ದಿಂಜಾದ ಪ್ರಸಾದ ಕೊರ್ಕ ಬಂಡ ಶನಿಕಥಾ ಪೂಜೆ ಅವಲಿತ್ತಿಜಿ. ದಾಲ ದಾಂತಿನ ಒಂಜಿ ಜಾಗಡ್ ಕೇವಲ ನೀರು ಮೀಯರೆ ಅವಳು ದಾದೆತ್ತಿನ ಕೇಂದ್ರ ನೀರು ಮೀಪುನಿ, ನಮ್ಮ ಭಾಷೆಡ್ ಬನ್ಪುನಿ. ಆ ನೀರಿಗೆ ಮಹತ್ವ ಉಂಡು. ಅವು ಗಂಗಾ ತೀರ್ಥ, ಗಂಗೆಡ್ ಮೀಪುನಿ. ಅರ್ಥಾತ್ ತ್ರಿವೇಣಿ ಸಂಗಮ, ಗಂಗಾ, ಸರಸ್ವತಿ, ಯಮುನೆ ಈ ಮೂಜಿ ಸುದೆಕಲ್ ಸೇರ್ನ ಜಾಗಡ್ ಜನ ಪೋದು ಮೀಪುನಿ. ಕೇವಲ ಮೀಪುನೆಕ್ 55 ಕೋಟಿ ಜನ ಸೇರ್ವೇರ್ ಪಂಡ ಇಡೀ ಭಾರತ ದೇಶದ ಜನಸಂಖ್ಯೆ ಸುಮಾರು ಆಸ್ಪಾಸ್ 130 ಕೋಟಿ. ಆ 130 ಕೋಟಿದ 0.5% ಜನರದು ಜಾಸ್ತಿ ಮಹಾಕುಂಭಗೆ ಬತ್ತೀರ್. ಬಹಳ ಒಂಜಿ ಸಮೃದ್ಧವಾಯಿನ ಕಾಲಘಟ್ಟ ಬನ್ನಿ ನೆಕ್ ನಮ್ಮ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಬಹಳ ಕಾಲಘಟ್ಟಡು ಈ ವ್ಯವಸ್ಥೆಗೋಸ್ಕರನೇ ಹೋರಾಟ ಮಲ್ತೊಂದು ಬೈದೀನಿ. ಹಿಂದುಲು ಒಟ್ಟಾವಡು, ಹಿಂದುಲು ಒಗ್ಗಟ್ಟಾವಡು, ಹಿಂದುಲು ಐಕ್ಯಮತ್ಯಗೆ ಬರಡು, ಜಾತಿ ಬನ್ಪುನೇನು ಇಲ್ಲಾಡ್ದೀವಡು, ನೀತಿ ನಮನ ಒಟ್ಟಿಗೆ ದೀಡ್ ನಮ್ಮ ಮಾತಿರ್ಲ ಏಕ ವ್ಯವಸ್ಥೆದ ಅಡಿಟ್ ಬರಡು ಪನ್ಪುನ ದೃಷ್ಟಿಡ್ ಅವು ಬೇತೆ ಬೇತೆ ಹೋರಾಟದ ಮಜಲ್ ಇತ್ತುಂಡು. ಲವ್ ಜಿಹಾದ್ ಇಪ್ಪು, ಲ್ಯಾಂಡ್ ಜಿಹಾದ್ ಇಪ್ಪು, ಮತಾಂತರ ಇಪ್ಪು, ಗೋಹತ್ಯಾ ವಿರುದ್ಧ ಇಪ್ಪು, ಈ ಮಾತ ವ್ಯವಸ್ಥೆಯೆಲ್ಲ ಒಟ್ಟು ಸೇರಾದು ಹೋರಾಟ ಮಲ್ತೊಂದು ಬತ್ತನ ಉದ್ದೇಶ ಒಂಜೆ, ಹಿಂದೂ ಸಮಾಜ ಜಾಗೃತ ಸಮಾಜ ಆವಡು, ಒಗ್ಗಟ್ಟು ಬರೋಡು, ಐಕ್ಯಮತ್ಯ ಬರೋಡು. ಈ ಒಗ್ಗಟ್ಟು ಈ ಐಕ್ಯಮತ್ಯ ನಮತು ಇನಿ ಮಹಾಕುಂಬಾಡು ಹಿಂದೂ ಸಮಾಜ ಉತ್ಸವ ಸೂಪ ಹೆಚ್ಚು ಕಮ್ಮಿ 1 ಲಕ್ಷ ಜನ ಸೇರುವೇರು. ಕುಡ್ಲಡ ಅಂಡ 1 ಲಕ್ಷ ಜನ ಆಸ್ಪಾಸ್ ಸೇರುವೇರು. ಅಂಡ ಎಂಕುಲು ತೀರ್ಥಮೀನ ಸಮಯ ಮಹಾಶಿವರಾತ್ರಿ. ಮಹಾಶಿವರಾತ್ರಿಗೆ 3.5 ಕೋಟಿ ಜನ ಇತ್ತೇರು ತುಲೆ. ಆ 3.5 ಕೋಟಿ ಜನಟ್ ಆಣು ಪೊಣ್ಣು ಭೇದ ಇಜ್ಜಿ, ಮಲ್ಲಾಯ ಪಾಪದಾಯ ಪನ್ಪುನ ಭೇದ ಇಜ್ಜಿ, ಕಿನ್ಯಾಯ ಮಲ್ಲಾಯ ಪನ್ಪುನ ಭೇದ ಇಜ್ಜಿ. ತೊಟ್ಟಿಲ್ದ ಮೂಜಿ ತಿಂಗಳದ ಪುರುಬಾಲೇನ್ ಸಮೇತ ಕನತದ ಎಂಕಲ್ನ ಎದುರುಡೆ ಮೀಪಾದೇರು. ಎಂಕುಲ್ಲ 3.5 ಕೋಟಿ ಜನತ ಒಟ್ಟಿಗೆ ಎಂಕುಲ್ಲ ಸೇರ್ದು ಮೀತ.
ಆ ತೀರ್ಥ ಪನ್ಪುನಿ, ಆ ಗಂಗೆ ಪನ್ಪುನಿ ಸಾಮಾನ್ಯ ಎರವರಿ ರಾಜಕಾರಣಿ ಪಾತಿರ್ದೇರು. ಅವು ಕಲುಷಿತ ಆತಂಡು ಆ ನೀರ್ಡು ಮೀಂಡ ವೈರಸ್ ಪುಟ್ಟುಂಡು ಅಥವಾ ಆ ವೈರಸ್ ಹಿಡ್ದ ಅವರ ದೇಹ ಹಾಳಾಪುಣಂದು ಎರವರಿ ರಾಜಕಾರಣಿ ಬುದ್ಧಿಗೇಡಿ ಪಾತಿರ್ದೇರು. ಸ್ವಂತ ಮೀನಕಲಿಗೆ ಅನುಭವ ನಮ ಆಯ್ತು ಒಂಜಿ ಮೂಜಿ ಸಲ ಮುರ್ಕುದು ಲಕ್ಕಿಯ ತುಲೆ ನಮ್ಮ ಮನಸ್ಸಿಗೆ ಆಯ್ನ ಒಂಜಿ ಭಾವದಾದ ಬಂಡ ದೇವರ ಪನ್ಪುನ ಒಂಜಿ ಅಸ್ತಿತ್ವ ಉಂಡು, ಬೊಕ್ಕ ದೈವ ಪನ್ಪುನ ಒಂಜಿ ಅಸ್ತಿತ್ವ ಉಂಡು. ನಮ್ಮನ ಹಿರಿಯಾಕ್ಲು ನಮ್ಮ ಕವಿನ ಪಣೊಂದು ಪೋತೇರ್ ಪಂಡ ಆ ನೀರಡು ಮುರ್ಕುದ್ ಲಕ್ಕನಾಗ ದಾದನ ಒಂಜಿ ದೇಹದ ಶಕ್ತಿ ಸಂಚಯನ ಇಲ್ಲ ಕಾಣ್. ಒಂದು ನಮಕ್ ಮಾತ್ರ ವರಿಯಗಾತಿನ ಅನುಭವತ್ತು. ಏನ ಒಂಜಿ ಪತ್ತು ನಮ್ಮ ಒಂಜಿ 10,000 ಜನಟ ಪಾತೇರ್ದ 10,000 ಜನತಲ ಅನುಭವದಾದ ಕೆಂಡ ಒಂಜಿ ಪುಣ್ಯದ ಮಣ್ಣುಡಿ ಎಂಕುಲು ಬತ್ತದ ಮೀಯ ಪನ್ಪುನ ಭಾವ ಬುಂಡದಾಲ ಇದ್ದಿ ಮಾತೇರ್ಲಾಕಲ್ಲ ಸ್ವಂತ ಖರ್ಚಿಡೇ ಬೋತೀನಿ. ಮಲ್ಲಕುಲು ಬಾರಿ ಕೋಟಿಪತಿನ ಕಲ್ಲ ಬತ್ತಿ ಮೀತೀರ. ಅಂಬಾನಿ ಹಿಂದೂಜಾ ಕಂಪನಿದ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ನ ಕಲ್ಲು ಬಾರಿ ಮಲ್ಲ ಮಲ್ಲ ಕಾಸ್ತಕಲು ಬತ್ತದವ್ಲು ಮುರುಕುದೇರು. ಅವು ಸೆಲೆಬ್ರಿಟಿ ಹಿಡ್ದು ಬತ್ತಿನ, ಫ್ಯಾಷನ್ ಡಿಸೈನ್ ಹಿಡ್ದು ಬತ್ತಿನ, ಸಾಮಾನ್ಯ ನಾಗರಿಕ ಮುಟ್ಟ ಪಂಡ ನಮ್ಮ ಎಂಚಿನ ಪನ್ಪ ಅಡಿಪುನಕಲು ಅಕಲ್ನಡೆ ಮುಟ್ಟ ಅವಳು ಬೋದು ಮೀತೇರು. ಆ ಮೀನ ನೀರುಡು ಬೇರೆ ನೀರ್ಲ ಮೀತೇರು. ಹಿಂದುಲು ಪನ್ಪುನ ನಮನ ಇಡೀ ಸಮುದಾಯ ಮೀತಡು, ನನ್ನ ಬೇತೆ ಬೇತೆ ಜಾತಿ ಕಟ್ಟಲೇದ ಕುಲ್ಲ ಮೀತೇರು. ಮೀನ ನೀರುಡು ವಾ ಜಾತಿಯಿಂದ ಏರ್ಲ ತೂತುಜೇರು. ನಮಕ್ ಬೋರ್ಡ್ ಇತ್ತಿಲ್ಲ ಒಂದುವೆ ಹಿಂದೂ ಸಮಾಜದ ಐಕ್ಯಮತ್ಯ ಅವು ದಾದಾ ಉಡ್ಕೆಂಡ ಜಾತಿ ಬುಡ್ದಾವುಡು, ಜಾತಿ ಓಲಿಪೋಡ್ಕೆಂಡ ಇಲ್ಲಾಗ ಸೀಮಿತವಾದಿ ಪೋಡು. ಧರ್ಮ ಬನ್ಬುನ ತುಳಸಿ ಕಟ್ಟೆ ಹಿಡ್ದು ಬಿದೇ ಬರೋಡು, ತುಳಸಿ ಕಟ್ಟೆ ಮುಟ್ಟ ನಮಗೆ ಜಾತಿ, ಅವು ಕೂಡು ಕಟ್ಟಿಗೆ ಜಾತಿ ಆತಿ. ದೇಕ ಬಂಡ ಮುಡಿಪು ಕಟ್ಟೋಡು ಅಥವಾ ನಮಕೊಂಜಿ ನಮ್ಮ ಆಚಾರ ವ್ಯವಸ್ಥೆ ನಡಪಾವಡು, ಐಕೆ ತುಳಸಿ ಕಟ್ಟೆ ಮುಟ್ಟ ನಮಕೊಂಜಿ ಕೂಡು ಕಟ್ಟುಂಡು. ತುಳಸಿ ಕಟ್ಟೆ ಹಿಡ್ದು ಬಿದೇ ಬನ್ನಗೆ ಯಾನೋರು ಹಿಂದೂ, ಯಾನವರ್ತಿ ಹಿಂದೂ ಅಪ್ಪೆ, ಯಾನವರ್ತಿ ಹಿಂದೂ ಬಾಲೆ, ಈ ಭಾವ ದೃಢ ಅವಡು ನಮ್ಮನ ಉಲೈಡ್ ದೃಢ ಐಜಿಂದ ಅಂಡ ಎಲ್ಲೇ ಸ್ವಾಮಿಲ್ಲ ಮಿತ್ತು ಕೇಸ್ ಆವು ಅವು ವಿಷಯ ಅತ್ತು ಕೇಸ್ಗೆ ಮಾತ ಭಯ ಮಲ್ಪುನ ಸ್ವಾಮಿಲ್ಲ ನಮತ್ತು. ಇನ್ನಿತ ಬಜೆಟ್ ತೂಯೇನ್ ಕೋಡೆದ ಆ ಬಜೆಟ್ ತೂನಾಗ ಹೆಂಗೆ ಅರ್ಥ ನೀತೆ ಇನಿಕ್ಕಲ ಈ ಸ್ಥಿತಿ ಒಂಜಿ ದುಸ್ಥಿತಿ ಉಂಡತ ಅಂದ್ ಕರ್ನಾಟಕಡ್. ದಾದಾ ಏರೆಗ ಮಸಣ ಮನ್ಪೋಡು, ಏರೆಗ ITI ಕೊರಡು, ಏರೆಗ ಬತ್ತಿನಕಲೆಗ ಮಾತ ಮೂಲ ಇತ್ತಿನ ಹಿಂದುಲೆಗ ಮಣ್ಣು ಲಜ್ಜಿ ದಾಲ ಇಜ್ಜಿ ಪಂಡ ಪನ್ಪೇರು ಉಚಿತ ಉಲ್ಲೇರಿಂದು ಎಂಚಿನ ಉಚಿತ ಅಂದೆ ನಂಗೆ ಅರ್ಥ ಆಬುಜಿ. ಅಪ್ಪೆ ನಗಳಕ್ಕೆ ನೋಡು ದಾದ ಉಚಿತ ಅಂದ್ ದೇಪಂಡ ಇಲ್ಲ ನಡಪಾವು ನಕಲು, ಸಂಸಾರ ನಡಪಾವು ನಕಲು, ಸಂಸಾರದ ಮಲ್ಲ ಭಾರ ನಮ್ಮ ಅಪ್ಪೆ ನಕಲ ಪುಗೆಳ್ಳಿಪ್ಪುನು ಅವು ಅಕ್ಲಿಗೆ ಮಾತ್ರ ಗೊತ್ತು ಉಚಿತ ಬಂಡ ದಾದ ಅಂದ. ಅವು ಅಡಿಗೆ ಕೋಣೆಗೆ ಪೊಂಡ ಗೊತ್ತಾಪುನು ಕೊತ್ತಂಬರಿ ಸೊಪ್ಪ ಅತ್ತೆಂಡ ಪುಳಿ ಮುಂಚಿಯ ಓ ಉಚಿತ ಅಂದ್ ಗೊತ್ತಾಪುನು. ಈ ಸ್ಥಿತಿ ಇಟ್ಟು ಸಮಾಜನ ಓಲೈಕೆ ಮಲ್ಪೋಡ ಉನೇನು ನಮ್ಮ ಏರಾಂಡಲ ಒಂಜಿ ಪ್ರಶ್ನೆ ಮನ್ಪುವನ ಇದ್ದಿ ಕಾರಣದ ಸ್ಥಿತಿ ದಾದಕೆಂಡ ಮಾತಿಕ್ಕಲ ನಮ್ಮ ಮೌನ ಉತ್ತರ ಅವು ನಮ್ಮತ್ತು ಅವು ನಂಕತ್ತು. ಎಜುಕೇಶನ್ ಬ್ಯಾರ್ಲೆ ಪೊಣ್ಣುಲು ಮಾತ್ರ ಎಜುಕೇಶನ್ಗೆ ಪೋಪುನ, ಹಿಂದೂ ಪೊಣ್ಣುಲು ಎಜುಕೇಶನ್ ಪೋಪುಜೇರ? ಬ್ಯಾರ್ಲೆಡ ಮಾತ್ರ ಬಡವೆರುಪ್ಪುನ, ಹಿಂದುಲ್ಡ ಏರ್ಲ ಬಡವೆರಿಜ್ಜೇರ?
ನೀನು ಸರ್ಕಾರ ಅರ್ಥ ಮಲ್ಪೊಡತ್ತೆ ಏರ್ ಪನ್ಪುನಿ ಸರ್ಕಾರಗ್ ಹೈಯರ್ ಎಜುಕೇಶನ್ಗೆ ನಮ್ಮ ಜೋಕುಲು ಪೋಪುಜೇರ ಅಕ್ಲೆಗೆ ಆಶ್ರಯ ಬೊಡ್ಚ. ಒಂಜಿ ಗುಣಮತಿ ಪನ್ಪುನ ಅಪ್ಪೆಗ್ ತನ್ನ ಬಾಲೆನ ಬುಳೆಪ ಅವಡಿ ಆಲೇನ ಒಂಜಿ IAS ಮಲ್ಪೊಡು ಬಂದು ಇನಿಕಲ ಅಪ್ಪೆ ಬೀಡಿ ಕಟ್ಟದು ಹೋರಾಟ ಮಲ್ಪುಂಡು. ಅಂಚ ಬಂದು ಬೀಡಿ ಬ್ಯಾನ ಒಂದುಂಡು. ಕೊರಂಟಿದ ಕಂಪನಿಗೆ ಪೋಂದುಂಡು ಅಪ್ಪೆ. ಕೊರಂಟಿದ ಕಂಪನಿಗೆ ಪೋದು ತನ್ನ ಬಾಲೆನ IAS ಕಲ್ಪಾವಡು ಬಂಡ ಏರು ಐಕ ಆಶ್ರಯ ಕೊರಡು ಸರ್ಕಾರ ತಾನೇ. ಈ ಬಜೆಟ್ ದಾದಾಂಡಲ ಗುಣಮತಿ ಅಪ್ಪೆನ ಬಾಲೆ ಸೌಮ್ಯ ಅಲ್ಲಿಗೆ ದಾದಾಂಡಲ ತಿಕ್ಕಂಡ ನೀನೇರು ಪ್ರಶ್ನೆ ಮಲ್ಪೋಡು. ಪಾತೇರು ಪೆಟ್ಟಿಗೆ ಬಂದ್ಪೇರು ಮೊಕಲು ಮಾತ್ರ ಕೋಮುವಾದ ಪಾತೇರು ಬೇರಿಂದು ಮೊಕಲು ಮಲ್ಪುನ ಹಣೆ ಬಾರನ್ ಬೊಕ್ಕ ಎರಡ ಬನೋಡು. ಹಿಂದೂ ಸಮಾಜಕ್ಕೆ ದಾದ ತಿಕ್ಕಂಡು ಒಂದೇತ ಬಗ್ಗೆ ಪ್ರಶ್ನೆ ಮಂತುಂಡ ಜಿಜ್ಞಾಸೆಲ್ ಪುಟ್ಟು ನೆಕ್ ನಮ ಪನ್ಪುನಿ ಈ ವ್ಯವಸ್ಥೆದ ದೃಷ್ಟಿಡ್ ಕರಾವಳಿ ದಕ್ಕಲು ಅಂತೆ ನಮ್ಮ ಗಟ್ಟಿ ಇಲ್ಲ ಅಂಡ ಈ ಕರಾವಳಿ ದಕ್ಕಲ ಬುದ್ಧಿ ಮಿತ್ತು ದಕ್ಕಲೆಗಳ ಬರೋಡು ಬನ್ಪುನಿ ಅನ್ ದೃಢತೆ ಒಬೆ ಆಸೆ ಆಮಿಷಗ ಬಲಿಯ ಒಂದೇ ಆ ಗಟ್ಟಿ ದೃಢತೆ ಸಾಗುನ ಈ ಬುದ್ಧಿವಂತಿಕೆ ಉಂಡು ತುಲೆ. ಕೆಲವೇರು ನಮ್ಮನ್ನು ಹಾಳು ಮಲ್ಪೆರ ಬರ್ಪೇರು, ನಮ್ಮನ್ನ ವ್ಯವಸ್ಥೆಯನ್ನು ಹಾಳು ಮಲ್ಪೆರ ಬರ್ಪೇರು, ನಂಬಿಕೆಲ್ಲ ನಾಶ ಮಲ್ಪೆರ ಬರ್ಪೇರು. ಅಕ್ಕಲ ನಡುಟು ನಮ್ಮ ಈತ ದೃಢತ್ತು ಉಲ್ಲ ಬನ್ಬುನೇ ಒಂಜಿ ಮಲ್ಲ ಗಟ್ಟಿತನ ನಮ್ಮ ಐಕ ಬಜರಂಗ ದಳ ವಿಶ್ವ ಹಿಂದೂ ಪರಿಷತ್ತು ನಿರಂತರ ಕೆಲಸ ಮಲ್ತೊಂದು ಬೈದನು ಈ ದೃಢತೆಗೋಸ್ಕರವಾದ. ಇನಿ ಕರಿಯ ಕಲ್ಲದ ಒಂಜಿ ಪುಣ್ಯದ ಮಣ್ಣು, ಕರಿಯ ಕಲ್ಲಡು ಕರಿಕಲ್ಲಡೇ ಶನೀಶ್ವರ ದೇವರು ಕುಲ್ದೇರ್. ನಿಕಲು ಶನಿ ಸಿಂಗನಾಪುರ ಪನ್ಪುನ ಒಂಜಿ ಜಾಗೆ ಎನ್ನಿಯಾರಡ ಮಹಾರಾಷ್ಟ್ರದ ಉಂಡು. ಆ ಶನಿ ಸಿಂಗನಾಪುರ ಒಂದುವೇ ರೀತಿ ಉಂಡು. ಅವಲಂಚೇನೆ ಒಂಜಿ ಕಲ್ಲಡ ಶನಿದೇವರು ಉದ್ಭವ ಆಯರು. ಇನಿ ಆ ಮಣ್ಣು ಅತೀ ಪುಣ್ಯವಾದ ಅತೀ ಪಾವನವಾದ ಆ ಮಣ್ಣು ಬೆಳಗೊಂದುಂಡು. ಕರಿಯ ಕಲ್ಲು ಪನ್ಪುನ ಈ ಜಾಗಗೆ ಕಪ್ಪು ಕಲ್ಲಡೆ ಸಾನ್ನಿಧ್ಯನ ಬುಳೆಪಾದ ಕರಿಯ ಕಲ್ಲು ಪನ್ಪುನ ಆ ಶಬ್ದಲ್ಲ ಅನ್ವರ್ಥವಾದದ್ದು ಇದು. ಐತ ಒಟ್ಟಿಗೆ ಶನಿನ ಸಾನ್ನಿಧ್ಯನ ವೃದ್ಧಿ ಮಲ್ಪುನ ಒಂಜಿ ಸೌಭಾಗ್ಯ ಬಜರಂಗದಳ ಬೊಕ್ಕ ವೀರಮಾರುತಿ ಶಾಖೆದ ವಿಶ್ವ ಹಿಂದೂ ಪರಿಷತ್ತದ ಜವನರಿಗೆ ಈ ಸೌಭಾಗ್ಯ ಸಿಕ್ಕದಂಡು. ಒಂದೇನೊಂಜಿ ಆಧ್ಯಾತ್ಮ ಕೇಂದ್ರ ಮಲ್ಪೊಡು, ಆ ಮೂಲಕವಾದ ಶನಿನ ಒಂಜಿ ಉಪಾಸನೆ ಅವಡು. ದೇಗ ಶನಿನ ಉಪಾಸನೆ ಮಲ್ಪೊಡು ಕೆಂಡ ಧರ್ಮ ಬೊಕ್ಕ ಕರ್ಮ ಪನ್ಪುನ ಎರಡು ಸ್ಥಾನಗದ್ ಅಧಿಪತಿ ಏರ್ಕೆಂಡ ಶನಿ. ಆಯ್ ನಮಡ ಧರ್ಮಲ ಮನ್ಪಾವೆ, ನಮಡ ಕರ್ಮಲ ಮನ್ಪಾವೆ. ಶಾಸ್ತ್ರ ಮನ್ಪುಂಡು ಕರ್ಮನ ಕರಪಾದ ಧರ್ಮಗ ಪೋಪುನ ಕೆಲಸನ ಶನಿ ಮಲ್ಪುವೆ. ಐಕೋಸ್ಕರವಾದ ನಮ್ಮ ದಾನ ಬುದ್ಧಿ ಇಡುಪೊಡು, ಧರ್ಮ ಬುದ್ಧಿ ಇಡುಪೊಡು ಒಂದು ನಮ್ಮ ಹಿರಿಯಾಕಲು ನಮಕ್ ಪಣೊಂದು ಪೋತೇರು. ಅಬೆಡ್ದ ಅವರ ಈ ಸಂಸ್ಕಾರ ನನದ ಜೋಕ್ಲೆಗೆ ಎತ್ತಾವಡು.
ಈ ಸಂಸ್ಕಾರ ನನದ ಜೋಕ್ಲೆ ಕೊರೋಡು. ಇತ್ತೆ ನಮ್ಮ ಇಲ್ಲದಕ್ಕಲು ಬತ್ತದ ಅಡ್ಡ ಬೂರ್ವ ನಮ್ಮ ಒಟ್ಟಿಗೆ ಜೋಕ್ಲೆಲ್ಲ ಇತ್ತೆ ಎಕ್ಸಾಮ್ದ ಸಮಯ, ಎಕ್ಸಾಮ್ದ ಸಮಯದ ಈ ದೇಶದ ಒಂಜಿ ಗಟ್ಟಿ ಪ್ರಧಾನಿ ಜೋಕ್ಲೆಗೆ ಧೈರ್ಯದಿಂಜಾವೇರು ನರೇಂದ್ರ ಮೋದಿಯರು. ಐಕೋಸ್ಕರನೇ ಒಂಜಿ ಆತ ಸಮಯದೆತ್ತೊಂದು ಜೋಕ್ಲನೊಟ್ಟಿಗೆ ಪಾತೇರ ಶುರು ಮಲ್ತಿದ್ದೇರು. ಅವ SSLC ಇಪ್ಪು, PUC ಇಪ್ಪು ಅಥವಾ ಹೈಯರ್ ಎಜುಕೇಷನ್ ಪೀರಿಯಡ್ ಇಪ್ಪು. ಈ ಸಂದರ್ಭ ಜೋಕ್ಲೆಗೆ ಧೈರ್ಯದಿಂಜಾವೇರು. ದಾಯಿಗೆ ಬಂಡ ಈ ಇಂಗ್ಲೀಷ್ ಮೀಡಿಯಂ ಪೋಪುನ ಜೋಕ್ಲೆಗ್ ಭಯ ಬೊಕ್ಕ ಪೋಡಿಗೆ ನಿರಂತರವಾದಿಪ್ಪುಂಡು. ಕನ್ನಡ ಮೀಡಿಯಂ ಪೋಪುನ ಜೋಕ್ಲೆಗೆ ಭಯ ಬೊಕ್ಕ ಪೋಡಿಗೆ ಪೂಜಿ. ದಯಪಂಡ ಪರಿದಿನ ಅಂಗಿಲ ಪರಿದಿನ ಚಡ್ಡಿಡ್ಲ ಪೋಪುನಿ ಒಯ್ಕ ಕನ್ನಡ ಶಾಲೆಗೆ. ಇಂಗ್ಲೀಷ್ ಶಾಲೆಗೆ ಟೈ ಕಟ್ಟಿದ್ದು ಕೋಟ್ ಪಾಡ್ದು ಡಬಲ್ ಇಸ್ರಿ ಪಾಡ್ದು ಒಂಜಿ ನಾಲೈನು ಕುಂಟುಲೇನು ಪೋದೆ ತಂದು ಓಪಿನ್ ಚಳಿಕ್ ಪೋಪಿನ ಒಯ್ಕಂದು ಗೊತ್ತಾಬುಜಿ ಅಂತೂ ಆ ರೀತಿದ ಎಜುಕೇಷನ್ ಇಂಗ್ಲೀಷ್. ಕನ್ನಡ ಎಜುಕೇಷನ್ ಮಂಡ ಪರಿದಿನ ಚಡ್ಡಿ. ನಿಕ್ಲೆಗೆ ಆಶ್ಚರ್ಯಾವು, ಏನ್ 10th ಮುಟ್ಟ ನಾಲೇ ಚಡ್ಡಿಡು ಮುಗೀತಿದೆ ಅಂದ್ರೆ 10th. ನಿಕ್ಲೆಗೆ ಆಶ್ಚರ್ಯಾವು, ದಾದ ಗತಿ ಇಜ್ಜ ಸ್ವಾಮಿ ಲೇಗನ್. ಆ ಕಾಲ ಅಂಚೆ ಇತ್ತಂಡು. ಆ ಕಾಲ ಆತ ಕಷ್ಟ. ಅಮ್ಮಡ ಒಂಜಿ ಚಡ್ಡಿಗೆ ಕಲಜ್ಜಿ, ಪೊಪ್ಪಡ ಅಪಯಡ ಒಂಜಿ ಅಂಗಿಗೆ ಕಲಜ್ಜಿ, ಆತ ಕಷ್ಟ. ಇತ್ತೆ ಅಂಚೆ ಇಜ್ಜಿ. ಅಪಯೇ IT BT ಉಲ್ಲೇರು, ಅಮ್ಮ ಎಡ್ಡೆ ಒಂಜಿ ಕೆಲಸ ಉಲ್ಲೇರು. ವಾ ರೀತಿ ದಾನ್ಲ ಕಂತು ಕೊರ್ಪೇರು, ಸಾಲ ಮಲ್ತ ದಾನ್ಲ ಕಂತು ಕೊರ್ಪೇರು. ಈ ರೀತಿದ ಒಂಜಿ ಕಾಲಘಟ್ಟ. ಅಂಚಿನ ಎಜುಕೇಷನ್ ಸಾಮಾನ್ಯವಾದ ಮಾರ್ಕ್ಸ್ ದೆಪ್ಪೋಡು ಒಂದು ಜೋಕ್ಲೆಗೆ ಪ್ರಯತ್ನ. ಅಪ್ಪ ಅಮ್ಮನ ಪ್ರೆಷರ್ ಲವ್ವೆ, ಮಾರ್ಕ್ ದೆಪ್ಪೋಡು ಮಾರ್ಕ್ ದೆಪ್ಪೋಡು. ಅಪ್ಪ ಎಂಕುಲು ಕನ್ನಡ ಶಾಲೆಗೆ ಪೋನಾಗ ಎಂಗ್ಲಿಗೆ ಅಪ್ಪಯಮ್ಮ ಬನ್ಬುನಿ ರಿಮಾರ್ಕ್ ದೆಪ್ಪೊಚ್ಚಿ ಮಾರ್ಗ ಮಗ ನಿನ್ನೊಟ್ಟಿಗೆ ರಿಮಾರ್ಕ್ ಬರ್ರವಲ್ಲಿ ಮಾರ್ಕ್ ದೆತ್ತು ಜಡಲ ಮಲ್ಲೆತ್ತು ರಿಮಾರ್ಕ್ ಬರ್ಚಿ ಬನ ಒಂದು ಇತ್ತೇರು. ಅಂಡ ಇತ್ತೆ ರಿಮಾರ್ಕ್ ಜಾಸ್ತಿ ಮಾರ್ಕ್ ಹಿಡ್ದಿಲ್ಲ. ಆ ಕಲ್ಚರ್ ಅರ್ಥಾತ್ ಆ ಸಂಸ್ಕೃತಿ, ಆ ಸಂಸ್ಕೃತಿನ ಜೋಕ್ಲೆಗೆ ದಿಂಜಾವನ ಕೆಲಸ ಆವಡು. 10ನೇ ಕ್ಲಾಸ್ ಫೈಲ್ ಆತಿನಾಯಿ ಇಂಗ್ಲೀಷ್ ಮೀಡಿಯಮ್ 10ನೇ ಕ್ಲಾಸ್ ಒಂಜಿ ಮಾರ್ಕ್ ಕಮ್ಮಿ ಆದ ಪಾಸ್ ಆತಿನೇ. ರಡ್ಡು ಜನ ಭೇಟಿ ಆಯರ್. 10ನೇ ಕ್ಲಾಸ್ ತೆಗೆಂಡು ಈ ಪಾಸ್ ಆನ್ ಓ ಯಾನ್ ಪಾಸ್ ಅಂಡ್ ಇಂಕ್ ಒಂಜಿ ಮಾರ್ಕ್ ಕಮ್ಮಿ ಆತ ನನ್ ಇಮ್ಮೆ ಒಂಜೇ ಮಾರ್ಕ್ ಇದ್ದೀನಿ ಫೈಲ್ ಮೇ. ಎರಡು ಜನ ಪಾತೇರ್ ಪಾತೇರ್ ದಾನಾಗ ಇಮ್ಮೆ ಬಂಡಿ ಈ ದೂರ ಒಬ್ಬನಿ ಯಾನ್ ಸೈಪುನಿ ತಾಯಿಗ್ ಹಿಂಗೆ ಒಂಜಿ ಮಾರ್ಕ್ ಕಮ್ಮಿ ನನ್ನ ಇಲ್ಲಾಡ್ ಬುಡ್ಪುಜೇರು ಅಮ್ಮ ಅಪ್ಪಯ್ಯ ಅಮ್ಮ ಹಾಕುವೇರಿ ಯಾನ್ ಪೋಯರಡ ಅಕ್ಕಲು 100% ಮಾರ್ಕ್ ಬರೋಡು ಬಂತೀರು, ಒಂಜಿ ಮಾರ್ಕ್ ಹೆಂಗೆ ಕಮ್ಮಿ ಆತ ನನ್. ಇಮ್ಮೆ ಬಂಡೆ ಈ ದಾಯ ಮಾರ ಟೆನ್ಷನ್ ಮಲ್ಪೋ ಎಂಕ್ ದಾಲ ಟೆನ್ಷನ್ ಇಜ್ಜಿ ಎನ್ನ ಅಪ್ಪಯ್ಯ ಅಮ್ಮ ದಾಲ ಮಂಡಿ ವೆಚ್ಚ ಮಲ್ಪುಜೇರು ಅಕ್ಟೋಬರ್ ಕೂಡ ಒಂಜಿ ಎಕ್ಸಾಮ್ ಬರ್ಪುಂಡು ಆಯ್ಕೆ ಹುಲ್ಲೊಂದು ಬಂತೇರ ನಡ ಅಂದ. ಇತ್ತ ವಿಷಯದಾನೆ ದಾಲ ಜನಡ ಒಂಜಿ ಮಾರ್ಕ್ ಉಂಡ ತಾವಿ ನಿಕ್ಕೋರ್ ಪ್ಯಾಡೆ ನೂದಾಪುಂಡು ಇಲ್ಲಾಗ ಬೋ ವಂಡೆಗೆ ಪಂಡ ಕನ್ನಡ ಶಾಲೆಡ್ ಆತು ಧೈರ್ಯ, ಇಂಗ್ಲೀಷ್ ಶಾಲೆಡ್ ಧೈರ್ಯ ಇದ್ದಿ. ತುಲೆ ಇಂಗ್ಲೀಷ್ ಶಾಲೆದ ಜೋಕ್ಲೆನ್ ತುಲೆ ಎಸ್ ಬೊಕ್ಕ ನೋ ಬುಡ್ಡದಾಲ ಇಜ್ಜ ಕಳ್ಡ ಒಂಜಿ ಪದಾರ್ಥ ಮಲ್ಪೆರೆ ಆಪುಜಿ. ನಮ್ಮ ಪೊಣ್ಣುಲ್ಡ ಕೇಲ್ನೆ ತುಕಾಲು ಒಂಜಿ ಸಾರು ಮಲ್ತದ ಅಮ್ಮಗ ಬಲ ಸಾಡು. ಅವೇ ಕನ್ನಡ ಶಾಲೆದ ಪೊಣ್ಣಡ ಕೇಲ್ನೆ ಸಾರು ಎಂಚ ಮಲ್ಪೊಡು ಗೊತ್ತುಂಟು. ಪಂಡ ಈ ಸಂಸ್ಕಾರನ ಕೊರ್ಪುನ ಕೆಲಸ ಆವಡು ಇಲ್ಲ ನಡಪಾವಡು. ಒಂಜಿ ಪೊಣ್ಣು ಅಥವಾ ಒಂಜಿ ಆಣು ಸಂಸಾರ ನಡಪಾವನ ತಾಕತ್ತನ್ನು ಕೊರ್ಪುನ ಸಂಸ್ಕಾರದ ಶಿಕ್ಷಣ ಬರೋಡು. ಈ ಸಂಸ್ಕಾರದ ಶಿಕ್ಷಣದ ಕೊರತೆ ಇತ್ತಿನ ಹಿಡ್ದಾವರ ಒಂದೇನು ಇಲ್ಲಡು ಕೊರಡು ಪನ್ಪುನ ದೃಷ್ಟಿಡು ಇಂಚಿತ್ತಿನ ಸಭೆಯನ್ನು ಆಯೋಜನೆ ಮಲ್ಪುನ ಮೂಲಕ ನಮನ ಸಮಾಜನ ನನಾತ ಸದೃಢ ಮಲ್ಪುನ ಸಂಸ್ಕಾರಯುತವಾದ ಒಂಜಿ ಸಮಾಜ ನಿರ್ಮಾಣ ಮಲ್ಪುನ ಒಂಜಿ ಪೊರ್ಲಕಂಠದ ಕೆಲಸ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳಡು ನಿರಂತರ ಬಂದುಂಡು. ಈ ದೃಷ್ಟಿಡ್ದಾವರ ಕರಿಯ ಕಲ್ಲಡು ಶನೀಶ್ವರನ ಮಹಾಪೂಜೆ ಮಲ್ಪುನ ಮೂಲಕ ಆ ಸ್ವಾಮಿನ ಎಣ್ಣೆಡು ನಮ್ಮ ಮೋನೆಯನ್ನು ತೂದು ಆ ಮೂಲಕವಾದ ಶನಿಗ ನಂದಾದೀಪ ಪತ್ತಾವನ ಕರ್ತವ್ಯನ್ ಮನ್ಪುನ ಮೂಲಕ ನಮ್ಮ ಜೀವನದ 7.5 ಶನಿಪ್ಪು, ಅಷ್ಟಮ ಶನಿಪ್ಪು, ಪಂಚಮ ಶನಿಪ್ಪು ಉನುಮಾಂತ ಪರಿಹಾರ ಆವುಡು ಪನ್ಪುನ ದೃಷ್ಟಿಡು ತುಲಾರಾಶಿದಕ್ಲೆಗ್ ಇತ್ತೇನೆ ಪಂಚಮ ಉಂಡು, ವೃಶ್ಚಿಕದಕ್ಲೆಗ್ ನನವಂತೆ ದಿನಟ್ ಪಂಚಮ ಶುರುವಾಪುಂಡು. ಅಪನಗ ಈ ಶನಿ ಪನ್ಪುನ ಒಂಜಿ ವ್ಯವಸ್ಥೆ ದಾದ ಉಂಡು ತುಲೆ ಒಂದು ಭಯತ್ತ ಒಂಜಿ ಸ್ವರೂಪ ಅಣ್ಣ ನಮ ತೆರಿಯೊಂದಿನಿ ಅವು ನಮಕ್ ಭಯ ಕೊರ್ದು ನಮ್ಮನ್ನು ಧರ್ಮ ತಾದಿ ನಡಪಾವಣು ಪನ್ಪುನ ದೃಷ್ಟಿದ್ದಾವರ ಆ ಶನಿ ನಿರಂತರ ಹಿಂದೂ ಸಮಾಜನ ಅನುಗ್ರಹ ಮಲ್ಪುನ ಮೂಲಕ ಸದೃಢವಾಯಿನ ಹಿಂದೂ ಸಮಾಜ ನನಾತ್ ಗಟ್ಟಿಯಾವಡು. ಆ ಮೂಲಕವಾದ ದುಮ್ಮದ ದಿನಕ್ಲೇಡು ಒಂಜಿ ಸೌಭಾಗ್ಯವಾಯಿನ ಹಿಂದೂ ಸಮಾಜನ ತೂಪುನ ಒಂಜಿ ಸೌಭಾಗ್ಯ ನಮ್ಮನ ಕಾಲಡು ನಮಕ ಸಿಕ್ಕಡು ಅಂದು ಪನೊಂದು ಈ ಕಾರ್ಯಕ್ರಮಕ್ಕೆ ಎಡ್ಡೆಪುನ ಬಯಸೊಂದು ನನ್ನ ಬೆಂಕಿನಾಥೇಶ್ವರ ಮೇಳದ ಅಗ್ನಿಕಲ್ಲುರುಟಿ ಪನ್ಪುನ ಒಂಜಿ ಮಲ್ಲ ಪ್ರಸಂಗ ನಿಕುಲು ಮಾತ ತುವೇರೆಗೆ ಉಲ್ಲಾರು. ಈ ಮಾತ ಒಟ್ಟು ವ್ಯವಸ್ಥೆ ನಮ್ಮನ ಧರ್ಮ ಕಾರ್ಯಕ್ಕೆ ಪೂರಕವಾದ ನಡತದಂಡು ವೇದಿಕೆಡು ದಿಂಜ ದಾನಿಲುಲ್ಲೇರು ಸುನಿಲ್ ಕುಮಾರ್ ಇತ್ತಿಗಾನಗನೆ ಕೆ.ಆರ್. ಸುನಿಲ್ರು ಇತ್ತಿಗಾನಗನೆ ಪಾತೇರಿಯರು. ತುಲೆ ಒಂಜಿ ಸಂಘಟನೆಡು ಬುಳೆ ಒಂದು ಸಂಘಟನೆದ ನಾಯಕೆ ಆದ ಒಂಜಿ ನೆಲ್ಲಿ ಪನ್ಪುನ ಒಂಜಿ ಮಲ್ಲ ಕ್ಷೇತ್ರನ ಅಭಿವೃದ್ಧಿ ಮಲ್ಪುನ ಮೂಲಕ ಐಕ ಒಂಜಿ ಬ್ರಹ್ಮ ಕಲಶದ ಚುಕ್ಕಿ ದೀಪುನ ಒಂಜಿ ಮಲ್ಲ ಕೆಲಸನ್ ಸುನೀಲ್ರ ಮಲ್ತೇರ್. ಒಂದು ಬಜರಂಗ ದಳ ಕೊರ್ನ ಮಲ್ಲ ಸಂಸ್ಕಾರ ಅಂದಿ ಯಾನ್ ಎನ್ನುವೆ. ಏಪಲ ಎಂಕುಲು ಬಜರಂಗ ದಳತ ಸತ್ಕರ್ಮಗ ಪೋನಗ ಕೆಲವೇರ್ ನಮಡ ಪನ್ಪುನ ಉಂಡು, ದಾಯಿಗೆ ಮೇರ್ ನೆಕ್ ಮಾತ ಪೋಪೇರು ಮೇರೆಗೆ ದಾಯಿಗೆ ಬೇಲೆ ಆ ಜೋಕ್ಲೇನು ಒಲಲ್ಲ ಬೇಲೆಗೆ ಸೇರ್ಸಾವಲಿ ಅತಾನ್. ಅಪಗ ನಮ್ಮ ಪಣೊಂದಿತ್ತ ಬಜರಂಗ ದಳ ಟಿಪ್ಪುನ ಸಂಸ್ಕಾರ ಸಂಸ್ಕೃತಿ ಅವು ನಮ್ಮ ಕಣ್ಣಾರೆ ತೂತ ನಮಕ ಅವು ಅನುಭವ ಉಂಡು. ಅಂಚಿನ ಜೋಕ್ಲೇನಿ ಎಂಕ್ಲೆಗೆ ದೇವರು ಕೊಡ್ತೇರು. ಇನಿ ಕೆ.ಆರ್. ಸುನೀಲ್ ರೇನು ಪಾತೇರ್ನಾಗ ನೆಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ನಮಕ್ ಎದುರು ತಿಕ್ಕೊಂಡು ಆತ ಪೊರ್ಲಕಂಟಿದ ಒಂಜಿ ದೇವಸ್ಥಾನನ ನಮನ ಸಮಾಜಕ್ಕೆ ಸಮರ್ಪಣೆ ಮಂತೇರು ಕೆ.ಆರ್. ಸುನೀಲ್. ನಿಜವಾದ ದಾಲ ಸಂಬಂಧ ಇಜ್ಜ ಆ ದೇವಸ್ಥಾನ. ಅವಳು ಒಂಜಿ ಜಗದ್ಗುರು ನಿತ್ಯಾನಂದೇರ್ನ ಒಂಜಿ ಸ್ವರೂಪ ಇತ್ತನ್. ಆ ಸ್ವಾಮಿ ಮೆಕ್ಲೇನು ಒಯ್ತೊಂದು ಕೊಣೋದು ಆ ಜಾಗಡ ಕುಲ್ಲಪಾಯರು ನಿಕ್ಲೇರ್ದಿ ಈ ಬೇಲೆ ಹಾಪುಂಡು. ಅಂಚಾದ ಬಜರಂಗ ದಳ ಬೊಕ್ಕ ವಿಶ್ವ ಹಿಂದೂ ಪರಿಷತ್ ಕೇವಲ ಸೇವೆದ ಮಜಲಡಿಜ್ಜಿ ಅವಿನ ಧರ್ಮಮುಖಿಯಾದ ಸಮಾಜ ಕೊರಡು ಪನ್ಪುನ ಒಂಜಿ ಪ್ರೇರಣೆ ಅಕಲ್ನ ಮನಸ್ಸುಡುಂಡು. ಆ ಕಾರಣದಾವರ ಎರಡು ಕ್ಷೇತ್ರ ಅಕ್ಲ ಹಿಡ್ದು ನಡ್ತೊಂದುಂಡು. ಒಂಜಿ ಕೊಲ್ಯಾಡು ನಮಲೆಕ್ಕನೇ ಒಂಜಿ ಸ್ವಾಮಿಲಾದಿತ್ತಿನ ರಮಾನಂದ ಸ್ವಾಮಿಲು ಆರ್ನ ಕ್ಷೇತ್ರ ಬೂರ್ದು ಬೋಪುಣು ಪನ್ಪುನ ಸನ್ನಿವೇಶಡ್ ಬಜರಂಗ ದಳ ಬೊಕ್ಕ ವಿಶ್ವ ಹಿಂದೂ ಪರಿಷತ್ ಪ್ರವೇಶಾಂಡ್ ಇನ್ನು ಬಹಳ ಪೊರ್ಲ ಗಂಟೆಡ್ ಆ ಕ್ಷೇತ್ರ ಅಲ್ಲ ಆ ಮಠ ಅಲ್ಲ ವಿಶ್ವ ಹಿಂದೂ ಪರಿಷತ್ ನಡಪಾವೊಂದುಂಡು. ಆ ದೃಷ್ಟಿರ್ದಾವರ ಬಹಳ ಸಂತೋಷದ ಕಾಲಘಟ್ಟ, ವೈಭವದ ಕಾಲಘಟ್ಟ. ಹಿಂದೂ ಸಮಾಜ ನನಾತ್ ಸದೃಢ ಆವಡು ಒಂದು ನಿಕ್ಲೇಡ ಮಾತ ಎಡ್ಡೆ ಪುನ ಬಯಸೊಂದು ವಿರಮಿಸಾವ. ಪ್ರಭು ಶ್ರೀಮದ್ ರಾಮಚಂದ್ರ ಅರ್ಪಣ ಮಸ್ತು.